ಹಂಗಿದ್ರೆ ಗಿರ್ಜಾ, ಮನೇಲಿ ಹೆಣ್ ತಂದ್ಬಿಟ್ಟು ನಿನ್ಗೊಂಚೂರು ನೆಮ್ಮದಿ ಇಲ್ದಂಗೆ ಆಗದೆ, ನೆಮ್ಮದಿನೇ ಇಲ್ಲ. ಉಂಕನಕ ಯಾರಿಗೆ ಹೇಳ್ಕೊಳ ನನ್ನ ಕಷ್ಟವ ಹೇಳಿ ನೀವೇ. ನೀವಾರು ಯಾರು ಅಕ್ಕಪಕ್ಕದಲ್ಲಿ ಯಾರು ಕೇಳ್ತಾರೆ, ಹಾಗೆ ಹೇಳ್ತೀನಿ ಅಷ್ಟೇ. ಹೋಗಿ ಹೋಗಿ ಕುಡ್ಕುನ್ ಮನೇಲಿ ಹೆಣ್ ತಂದ್ಬಿಟ್ಟು ಅಲ್ಲಿ ತಿನ್ನಕ್ಕೂ ಹಿಟ್ಟಿಲ್ಲ, ಮಾಡೋಕ್ಕೂ ಹಿಟ್ಟಿಲ್ಲ, ಏನಕ್ಕೂ ಹಿಟ್ಟಿಲ್ಲ. ಅಂಥವ್ರ ಮನೇಲಿ ಹೆಣ್ ತಂದ್ಬಿಟ್ಟು ಇಂಥ ಕೆಲಸ ಆಗೋಯ್ತು. ಏನು ಮಾಡಿರಿ, ಎಲ್ಲ ಆತ್ರಕ್ಕೆ ಮಾಡ್ಕೊಬಿಟ್ಟು ಇನ್ನೊಂದು ಸ್ವಲ್ಪ ದಿವಸ ಹುಡುಕಿರೆ ಬೇರೆ ಕಡೆ ಒಳ್ಳೆ ಹೆಣ್ಣು ಸಿಗೋದೇನೋ. ಆಮೇಲೆ ಮದುವೆಗೆ ಬಂದಿರೋರು ಅಂತಾರೆ ನಮ್ಮ ನೆಂಟರು, ನಮ್ಮನ್ನೇ ಕೇಳಕ್ಕಿರ್ತಿಲ್ವ, ನಮ್ಮದು ಹೆಣ್ಣಿತ್ತಲ್ಲ ಕೊಡವಲ್ಲ ನಿಮ್ಮ ಮನೆಗಾಗಿರೆ ಕೊಡವು ಅಂತ ಆಮೇಲೆ ಅಂತಾರೆ. ಹೆಣ್ಣು ಕೊಡೋಕೇನು ಕೀವಲ್ಲಿದ್ರು, ನಿಮಗೆ ಗೊತ್ತಿತ್ತಲ್ಲ, ಹೆಣ್ಣು ಕೊಡೋಕೇನು ಕೀವಲ್ಲಿ ನಿಂತಿದ್ರು. ನಾನೇ ನಮ್ಮ ಅವ್ವ ಹತ್ರ ಬಿದ್ದುಬಿಟ್ಲು ಬಾರಿಯ. ಏನು ವರದಕ್ಷಿಣೆನೂ ಇಲ್ಲ, ಮಣ್ಣು ಇಲ್ಲ, ಮಸಿನೂ ಇಲ್ಲ. ಕೊನೆ ಪಕ್ಷ ವರದಕ್ಷಿಣೆನಾರು ನೋಡ್ಕೊಂಡು ಸುಮ್ಮನಾಗಿವಿ ಅಲ್ವಾ, ಅದೂ ಇಲ್ಲ. ಹೋಗಿ ನೆಟ್ವಾಗಿ ಹೋಗಿ ಕುತ್ಕೊಂಡು ಒಂದು ಹೊತ್ತು ಇಟ್ಟು ಕೊಟ್ರೆ ಸಾಕು ಅನ್ನಂಗೆ ಆಗದೆ ಅವ್ರ ಪರಿಸ್ಥಿತಿ. ಒಂದು ಒಂದು ಹೊತ್ತು ಊಟ ಒಂದು ಹೊತ್ತು ಅದು ಆಯ್ಕಿಲ್ಲ. ನಮಗೆ ಸಾಕಾಗೋಗ್ಬಿಟ್ಟದೆ. ಎತ್ತಾಗಂತ ಹೊಡೆದಾಡ್ ಸಾಯೋದು. ಅದಕ್ಕೆ ನನ್ನ ಮಗನಿಗೆ ಅತ್ತೆ ಮನೇಲಿ ಹೋದ್ರೆ ಒಂದೆರಡು ದಿವಸ ಉಳ್ಕೊಳಕ್ಕೆ ಆಯ್ಕಿಲ್ವಲ್ಲ, ಮನೆ ಕಳಕ್ಕೆ ಜಾಗ ಇಲ್ಲ. ಈಗ ಮಳೆ ಹೊತ್ತಲ್ಲಿ ಹೋಗ್ಬಿಟ್ರೆ ಮಳೆ ಎಲ್ಲ ಸೋರೋಯ್ತದೆ, ಎಲ್ಲಿ ನೋಡ್ರೆ ಮಳೆ ಸೋರೋದು. ಏನು ಯಾವಾಗ ಉಂಟೋದೋ ಏನೋ ಅನ್ನೋ ಭಯದಲ್ಲೇ ಇರಬೇಕು. ಏನು ಮಾಡೋದು, ಎಲ್ಲ ನಮ್ಮ ದುರದೃಷ್ಟಕ್ಕಂತ ತಕಕ. ನಾವು ಮಾತಾಡಿದ್ರೆ ಏನು ಪ್ರಯೋಜನ? ಭಗವಂತನ ಕೈಲಿ ಅಚ್ಚುಕಟ್ಟಾಗಿ ನಾವು ಬರ್ಸ್ಕೊ ಬಂದಿರಬೇಕು, ಒಳ್ಳೆ ಒಳ್ಳೆ ಕಟ್ಕೊ ಬರಲಿ ಅಂತ. ಅದು ಅಲ್ದನೆ ಅಂಥವ್ರನ್ನ ತಂದುಬಿಟ್ಟು ಹೆಂಗಿರ್ಬೇಕು, ನೀನೇ ಹೇಳಕ ಹೆಂಗಿರ್ಬೇಕು ಅಂತ ಮನೆಯಿಂದ ತಂದುಬಿಟ್ಟು ಇಂಥ ಮನೇಲಿ ಸಂಸಾರ ಮಾಡಿಸ್ಕೊ ಹೋಯ್ತಾವಿ. ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು ಅಲ್ವಾ? ಏನಾರು ಅಂದರೆ ಹಿಂದೆ ತಿಂದೆ ಮಾತಾಡೋದು, ಹಿಂದೆ ತಿರ್ಗಾ ಮುಟ್ಟೋದು ಯಾಕೆ ಬೇಕು ಹೇಳಿ ಅಲ್ಲವ? ಒಂಚೂರು ಮರ್ಯಾದಿಲ್ಲ ಈ ಮನೇಲಿ, ಮರ್ಯಾದೆ ಇಲ್ದಂಗೆ ಆಗ್ಬಿಟ್ಟದೆ ಮನೇಲಿ. ಅದಕ್ಕೆಯ ನನಗಂತೂ ರೋಸು ಹೋಗ್ಬಿಟ್ಟದೆ. ಏನಾರು ಮಾಡ್ಕೊಳ್ಳಿ, ಹಾಳಾಗಿ ಯಾಕೆ ಹೋಗ್ಲಿ ಅನ್ಕೊ ಸುಮ್ ಬಿಟ್ಬಿಟ್ಟಿವ್ನಿ ನಾನು. ಏನು ಮಾತಾಡ್ತಾ ಇಲ್ಲ, ಕತೆ ಆಡ್ತಾ ಇಲ್ಲ, ಏನಾರು ಮಾಡ್ಕೊಳ್ಳಿ ತಕೋ. ನಾವೇನಾರು ಕೇಳಕ್ಕೋದ್ರೆ ಹಂಗೆ ಹಿಂಗೆ ಅಂತ ಹಿಂತಿರುಗ ಮಾತಾಡ್ತಾರೆ, ನೆನ್ಸ್ಕೊಳಕಿಲ್ಲ. ಏನಾರು ಆಗ್ಲಿ ಹಿಂದುದ್ದ ನೆನ್ಸ್ಕೋಬೇಕು ಹೊಸಿಯ, ನೆನ್ಸ್ಕೊಳ್ಳೋ ಬುದ್ಧಿ ಇದ್ದದ ಯಾರಿಗಾರುವೆ? ಏನೂ ಇಲ್ಲ. ಸೊಸೆ ಅನ್ಕೊಂಡು ಬಂದವಳೆ, ಇಲ್ಲಿ ಹೆಂಗಿದ್ದಾನೆ ನಮ್ಮ ಅಪ್ಪನ ಹಟ್ಟಿಲಿ ಹೆಂಗಿದ್ದೆ ಅನ್ನೋದ ಒಂಚೂರು ತಲೆಗೆ ಕತೆ ಇಲ್ಲ. ಅವಳು ಇಷ್ಟ ಬಂದಂಗೆ ಆಡ್ಕೊಂಡು ಮೆರಿತಾ ಕೂತವಳೆ. ಮೆರಿಲಿ ಮೆರಿಲಿ, ಅವಳು ಎಷ್ಟು ಬೇಕೋ ಅಷ್ಟು ಮೆರ್ಕೊಳ್ಳಿ, ಆಮೇಲೆ ಅವಳು ಅನ್ಭವಿಸ್ಕೊಂಡು ಇರ್ತಾಳೆ. ಅದಕ್ಕೆ ನಾನು ಒಂದು ಮಾತು ಮಾಡಕ್ಕೆ ಹೋಯ್ಕಿಲ್ಲ. ಬೇಕಿಲ್ಲ ನನಗೆ, ಬೇಕಾಗಿಲ್ಲ ಕನಕ, ಬೇಕಾಗಿಲ್ಲ ಕನಕ. ನೀನು ಏನು ಹೇಳಿಯೇ ನೀನು ಹೇಳು. ಸುಮ್ಮನೆ ಮರ್ಯಾದೆ ಕೊಡದವ್ರ ಜೊತೆಗೆಲ್ಲ ಮಾತಾಡ್ತಾ ಕೂತ್ಕೊಳಕ್ಕಾಗದ? ಅವಳಿಗೇನೋ ಬುದ್ಧಿ ಇಲ್ಲ, ದರದ್ರು ದರದ್ರು ದರದ್ರ. ನಮ್ಮ ಮನೆಗೆ ಯಾವಾಗ ಕಾಲಕ ಬಂದು ದರದ್ರ ದರದ್ರ ಆಗ್ಬಿಟ್ಟಾಳ, ಹೊಟ್ಟು ದರದ್ರ. ಏನು ಉಣ್ಣಕ್ ತಿನ್ನಕ್ಕೂ ದರಿದ್ರ. ಇರೋರ್ ಮನೇಲಿ ಹೆಣ್ತಂದ್ರೆ ದರಿದ್ರ ಬರ್ದ ನೀನೇನು ಬಂದದು?
ಎಲ್ಲಕ್ಕೂ ನಂಬ್ತವೆ ಬೇಡ್ತವೆ. ಬಿಟ್ರೆ ಒಂಚೂರು ಸದ್ರ ಕೊಟ್ಬಿಟ್ರೆ ಮನೆನೇ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತವೆ. ಅಯ್ಯೋ, ಹಂಗೆ ಬೇರೆ ಮಾಡ್ಬಿಟ್ಟಿ ಆಮೇಲೆ. ಅಲ್ಲ, ಸೊಸೆರ ರೋವ್ ಹಾಕ್ತೀರ, ತಗ್ದಿರ್ ಕೂರ್ಸ್ಕೊಳಕ್ಕದ? ಹ್ಞೂ ಕನಕ, ಹ್ಞೂ, ನೀನು ಹೇಳೋದು ನಿಜವೇ ಯಾಕಂತ ತಕೋ. ಕೂರ್ಸ್ಕೊ ಕೂತ್ಕೊಳಕ್ಕದ ಇಲ್ಲಿ? ಚಂದಾಗಿ ಮಾತಾಡ್ತಿದ್ದಿ, ಏನಾರು ಆಗಲಿ. ಅಲ್ಲ, ಒಂದ್ಸಲಿ ಬಂದ್ಬಿಟ್ಟು ಮನೆನೆಲ್ಲ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತಿದ್ರು. ರಜಕ್ಕೆ ಬಂದೀವಿ ರಜಕ್ಕೆ ಬಂದೀವಿ ಅಂತ ಹೋಗ್ದಾನೆಯ ಇಲ್ಲೇ ಕುತ್ಕೊಂಡು ಕಾಲ ಕಳೀತಿದ್ರು. ಅದಕ್ಕೆ ನಾನು ಏನು ಮಾಡಿದೆ ಗೊತ್ತಾ? ಇಲ್ಲ ಆಯ್ಕಿಲ್ಲ, ಹೋಗಿ ಅಂತ ಕಳಿಸ್ಬಿಟ್ಟೆ. ಏನು ಕುಡಿಯೋದೇನು, ತಿನ್ನೋದೇನು, ಮಾಡೋದೇನು, ಮುಟ್ಟೋದೇನು, ಉಣ್ಲಿ ತಿನ್ಲಿ ಬ್ಯಾಡ ಅನ್ನಕ್ಕಿಲ್ಲ. ಮನೇಲಿರೋ ಪದಾರ್ಥಗಳು ದಡ ಬುಡ ದಡ ಬುಡ, ಒಂದು ಇತ್ತ ಇಲ್ಲ ಮಿತಿ ಇಲ್ಲ. ಏನಾರು ತಗೊಳ್ಳೋದು, ಆ ಸೋಕೆಸಲ್ಲಿ ಅಳು ಮುಳು ಇಟ್ಟಿವಿ, ಅವನ್ನೆಲ್ಲ ತೆಗ್ದು ತೆಗ್ದು ನೋಡೋದು. ಇನ್ನೇನು ಮಾಡವು, ಗತ್ ಕೆಟ್ಟವು ಇಲ್ದಿರೋದಕ್ಕೆ ಎಲ್ಲ ತೆಗ್ದು ನೋಡ್ತವೆ. ಆದರೂ ಹುಷಾರಾಗಿರ್ಬೇಕು ಅಲ್ವಾ? ಏನೋ ಒಂದು ಗಳಸ್ನು ಹೊಡೆದಾಕ್ಬಿಟ್ಟು ಗಾಜಿನದ. ನಾವೇ ರವಿನೋದೆಲ್ಲೋ ಸಿಟಿಗೆ ಹೋಗಿದ್ದು, ಆಗ ಏನು ಚೆನ್ನಾಗಿ ಕಂಡು ಅಂದ್ಬಿಟ್ಟು ತಕ ಬಂದಿದ್ದೆ. ಬೂಸಿ ಚೆನ್ನಾಗಿತ್ತು, ಆಸೆಗೆ ತಕ ಬಂದಿದ್ದು. ಅದ್ರ ಕೈ ಸೇದಾಗ ಎಲ್ಲನೂ ಹೊಡೆದಾಕ್ಬಿಡ್ತು ದರದ್ರ ಮುಂಡೆದು. ಇತ್ತಾಗ ಮಾತಾಡಂಗಿಲ್ಲ, ಇತ್ತಾಗ ಬಿಡಂಗಿಲ್ಲ ಕನಕ. ಏನು ಮಾಡಿರಿ ಎಲ್ಲ ನಮ್ಮ ಮನೆ ಬರ ಅಂತ ಮನೆ ಹಿಂಗೆ ತಂದ್ಬಿಟ್ಟು ಅನ್ಭವಿಸ್ತಾ ಕೂತೀವಿ. ಇನ್ನೂ ಅನ್ಭವಿಸ್ತೀನಿ, ಇರಾಗ ಸಾಯ ಗಂಟನೂ ಅನ್ಭವಿಸ್ಕೊಂಡಿರ್ತೀನಿ. ಇದೇ ಅನ್ಬಿಟ್ಟು ಬರ್ಸ್ಕೊಬಿಟ್ಟಿವ್ನಿ ಎಣೆ ಮೇಲೆ, ಇನ್ನೇನು ಮಾಡೋಕ್ಕಾಗದು, ಅನ್ಭವಿಸ್ಕೊ ಸಾಯ್ಬೇಕು. ಗಿರ್ಜಾ, ಭಗವಂತ ಭಾರಿ ಅನ್ಯಾಯ ಮಾಡ್ಬಿಟ್ಟಕಂತ ತಕೋ ನಿನಗೆ. ಹ್ಞೂ, ಒಂದು ಒಳ್ಳೆ ಮನೆ ಹೆಣ್ತರಕ್ಕಿಲ್ವ? ಅಂದ ಚಂದ ನೋಡ್ಕೊ ತಕ ಬಂದ್ರಿ, ಗುಣ ನೋಡ್ಕೊ ತರ್ಬೇಕಾಯ್ತು. ಅಯ್ಯೋ, ನಮ್ಗೇನು ಗೊತ್ತಾಕ, ನಮ್ಗೇನು ಗೊತ್ತು, ಬಡವ್ರ ಮನೆ ಹೆಣ್ಣು ಅಂದ್ಬಿಟ್ಟು ತಂದು. ನಮ್ಮ ಅವ್ವನೂ ಅಷ್ಟೇ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತದೆ, ನೀವು ಹೇಳ್ದಂಗೆ ಮಾಡ್ಕೊಂಡಿರ್ತದೆ. ನೀನು ಬುಟ್ಟಿ ನಿನ್ನ ಮಾತು ಮೀರಕ್ಕಿಲ್ಲ, ಏನು ವಾಗ್ತಾನ ಕಲ್ತದೆ, ಎಲ್ಲ ಕಲ್ತದೆ ಅನ್ಬಿಟ್ಟು ನಮ್ಮ ಅವ್ವ ಮಾಡಿ ಗಂಟು ಹಾಕ್ಬಿಟ್ಲು. ಈಗ ಅವಳ ಪಾಡ್ಗ ಅವಳವಳೆ ನನಗೆ ಹೇಳಕ್ ಬರ್ತಾಳೆ, ಸೌಸ್ಕೊಂಡು ಹೋಗ್ಬೇಕು ಕಣ್ಗಿರ್ಜ, ಸೊಸೆರು ಬಂದಾಗ ಎಲ್ಲಾನು ಕಲ್ತ್ಕೊ ಬಂದ್ರೆ ಎಲ್ಲಾನು ಮಾಡಾರ, ನಿನ್ನಂಗಾದ್ರೆ ಯಾರು ಸೊಸೆ ಬಾಳಾಟ ಬದುಕಂತ ಮಾಡಕ್ಕಾದದು, ಸೌರ್ಸ್ಕೊ ಸೌರ್ಸ್ಕೊ ಅನ್ಕೊಂಡು ನನಗೆ ಹೇಳ್ತಾಳೆ ಕಣಕ ನಮ್ಮವ್ವ. ಎಷ್ಟು ದಿವಸ ಅನ್ಬಿಟ್ಟು ನಾನು ಸೌರ್ಸ್ಕೊ ಕೂತ್ಕೊಳ್ಳನೆ? ಏನಮ್ಮ ಅವ್ವನ್ಗೆ ಗಿರ್ಜನ್ಕ ಅವಳು ನನಗಿಂತ ಮಗಳು ಗಿರ್ಜನ ಆಸೆ ಮಾಡಬೇಕು ಅನ್ನೋಕ್ಕಿಂತ ಅವಳು ಕಂಡ್ರೆ ಆಸೆ ಅದು ಏನಕ್ಕಂತ ನನಗೆ ಗೊತ್ತಿಲ್ಲ. ಏನ ನಮ್ಮವ್ವ ಅಂತೂ ಅವಳ ಸಪೋರ್ಟ್ಗೆ ಹೊಂಟೋಗ್ಬಿಡ್ತಾಳೆ. ಅದಕ್ಕೆ ನನಗೆ ಐಕಿಲ್ಲ, ಏನಮ್ಮ ಈ ಕೈಯೆಲ್ಲ ಹುರಿದೋಯ್ತದೆ ನನಗೆ. ಮಗಳು ನಾನಿರ್ಬೇಕಾರೆ ಕಂಡವ್ರಿಗೆ ಏನಕ್ಕೆ ಸಪೋರ್ಟ್ ಮಾಡೋದು? ಯಾರು ಹೆಂಗೆ ಮಾಡೋದು ಸರಿಯಾ? ಕಂಡವ್ರಿಗೆ ಸಪೋರ್ಟ ಆಯಿತು, ಸಾಕಾಗ್ಬಿಡೋದೆ ನನಗೆ, ಸಾಕಾಯ್ತವ. ಏನು ಮಾಡೋದು, ಹಾಡಕ್ಕಾಯ್ತಿಲ್ಲ ನನಗೆ ಅವ್ರ ಜೊತೆಗೆಲ್ಲವ. ಭಾರಿ ಬೇಜಾರಾಗಿ ಕೂತ್ಬಿಟ್ಟಿನಿ, ಇನ್ನೇನು ಮಾಡೋದು, ಆಯ್ಕಿಲ್ಲ ಆಯ್ಕಿಲ್ಲ ನನಗೆ. ಸುಮ್ಮನೆ ಇವ್ರ ಜೊತೆಗೆಲ್ಲ ಹಾಡಿ ಸಾಕಾಗಿ ಸುಣ್ಣು ಹೋಗ್ಬಿಟ್ಟಿವ್ನಿ. ಏನು ಮಾಡೋದಪ್ಪ, ಏನು ಮಾಡೋಕ್ಕಾಯ್ತಿಲ್ಲ, ಎಲ್ಲ ನಮ್ಮ ಮನೆ ಬರ, ಇನ್ನೇನು ಮಾಡಿರಿ, ಅನುಭವಿಸ್ಕೊಂಡು ಇರೋ ಗಂಟ ಸಾಯ್ತೀವಿ.
ಅಲ್ಲ, ನಿನ್ನ ಪರಿಸ್ಥಿತಿ ಕೇಳಿದ್ರೆ ನನಗೆ ಅಯ್ಯೋ ಅಂತದೆ ಕಣ್ಗಿರ್ಜ. ಆಗ್ಲಿಂದವ ಕಷ್ಟಪಟ್ಟು ಎಲ್ಲ ಮಾಡಿ ಮನೆ ಮಠ ಎಲ್ಲ ಮಾಡಿ ಗಂಡನ ಜೊತೆಗೆ ಗೈದು ಒಟ್ಟಿಗೆ ತಿಂತಿತ್ತಿಲ್ಲ ನೆಟ್ಗೆ. ಯಾವಾಗ ನೋಡಿದ್ರು ಕೆಲಸ ಮಾಡ್ಬೇಕು ಅನ್ನಕ ಆಳ್ಗಳ ಅಡುಗೆ ಮಾಡಬೇಕು, ಹಿಟ್ಟು ಮಾಡಬೇಕು, ಸೊಪ್ಪು ಮಾಡಬೇಕು ಅಂದ್ಬಿಟ್ಟು ಏನು ಓಡಾಡಿವೆ. ಓಡಾಡಿದ ಕರ್ವೆ ಕೆನ್ನೆ ಕೊನೆಗೆ ಇದು ಬೇಡವಾ? ಸರಿ, ಒಕ್ಕಿಗೆ ತಾನೇನಾದ್ರು ಮಾಡಾಳು, ಹಿಟ್ಟು ಸೊಪ್ಪು ಕೊಟ್ಟಿಳ್ಸಲ ಹೊಲಕ್ಕೆ ಇಲ್ವಾ? ಮಾಡ್ತಾಳೆ, ಹೆಂಗೋ ತಿನ್ಬೇಕಲ್ಲ, ಮಾಡ್ತಾಳೆ ಕಂತ ತಕೊಳ್ಳಿ. ಅದನ್ನು ಎಲ್ಲನೂ ಹೇಳ್ಕೊಡ್ತಾ ಕೂತ್ಕೋಬೇಕು. ಅದಕ್ಕೆ ಅದವ ಇಲ್ಲಾಂದರೆ ಒಂದು ನಾಲ್ಕು ಜನ ಹೆಚ್ಚ ಮಾಡ್ಬಿಡ್ತಾಳೆ, ಇಲ್ಲ ಒಂದು ನಾಲ್ಕು ಜನ ಕಡಿಮೆ ಮಾಡ್ಬಿಡ್ತಾಳೆ. ಹಂಗೆ ಮಾಡೋದು. ಇಲ್ಲ ಉಪ್ಪು, ಇಲ್ಲ ಖಾರ, ಇಲ್ಲ ಸಾಪೆ, ಇಲ್ಲ ಅನ್ನ ಸೀಸ್ ಬೂದಿ ಮಾಡ್ಬಿಡ್ತಾಳೆ, ಇಲ್ಲ ಮೆತ್ತಗೆ ಮಾಡ್ಬಿಡ್ತಾಳೆ, ಇಲ್ಲ ಬೆಂದೇ ಇರಕ್ಕಿಲ್ಲ. ಹೋಗಿ ಆಡ್ ಸಾಕಾಯ್ತದೆ. ಎಲ್ಲರೂ ಹೇಳ್ಕೊಡ್ತಾ ಕೂತ್ಕೊಳ್ಳೋಕೇನು ಎಳೆ ಮಗುವ? ಎಲ್ಲ ಮಾಡಕ್ಕಾಯ್ತದೆ, ಮಟ್ಟಕ್ಕಾಯ್ತದೆ, ಎಲ್ಲ ಬರ್ತದೆ. ನೆಟ್ವಾಗ ಒಗ್ತಾನ ಮಾಡೋಕ್ಕಾಯ್ತಿಲ್ವಾ? ಏನೋ ಒಬ್ರಿಗಿಬ್ರಿಗೆ ಹೆಂಗೋ ಸುಮಾರಾಗಿ ಮಾಡ್ತಾಳೆ ತಿನ್ನಂಗೆ. ಇನ್ನು ಒಗ್ತಾನ ಗಿಕ್ತಾನ ಅಂತೂ ಆ ಮೂಲೆ ಮೂಲೆಲೇ ಕಸ ಅಲ್ಲೇ ಬಿದ್ದಿರ್ತದೆ. ಏನೋ ಚೇರ್ಗಿರ್ ಏನಾರು ಹೇಳಿದ್ರೆ ಅಲ್ಲೇ ಏನು ಮುಂದೆ ಮುಂದಕ್ಕೆ ಕೊತ್ತಿ ಮೊಕ ಸಿಟ್ಕತ್ತದಲ್ಲ, ಹಂಗೆ ಇತ್ತಿತ್ತಾಗೆ ಉರ್ಸ್ಕ ಉರ್ಸ್ಕ ಬರೋದು. ಆ ಮೂಲೆ ಎಲ್ಲ ತೆಗ್ದು ನೋಡ್ಬಿಟ್ರೆ, ಹೊಸ ತೆಗ್ದು ನೋಡ್ಬಿಟ್ಟು ನನಗೆ ಬಿದ್ದೋದಂಗೆ ಆಗಿತ್ತು. ಇಷ್ಟು ವರ್ಷದಲ್ಲಿ ನನ್ನ ಜೀವನದಲ್ಲಿ ಒಗ್ತಾನ ಮಾಡ್ಕೊ ಬರ್ತೀನಲ್ಲ, ಯಾವತ್ತೂ ಹಿಂಗೆ ಮಾಡ್ತಿದ್ದಿಲ್ಲ ನಾನು, ಒಂದು ದಿವ್ಸ ಹಿಂಗೆ ಮಾಡ್ತಿಲ್ಲ ನಾನು. ಹ್ಞೂ, ನೀನೇ ನೋಡ್ತಿದ್ದಲ್ಲಕ್ಕ ಆಗ್ಲಿಂದವ? ಹ್ಞೂ ಕಣ್ಗಿರ್ಜ, ನೀನು ಆಗ್ತಾನವ, ನಾನುವೇ ನೋಡಿನಿ. ನಾನು ನೋಡಿಲ್ವಾ ನೀನು ಆಗ್ತಾನವ? ಬಿಡು, ನಾನು ನೋಡಿ ನೀನು ಆಗ್ತಾನ ಅಂದರೆ ಏನು ಮನೆಯೆಲ್ಲ ಕನ್ನಡಿ ಹಂಗೆ ಹೊಡಿತಿತ್ತು. ಆಗ್ಲಿಂದವೂ ಅಷ್ಟೇ ಭಾರಿ ಚೆನ್ನಾಗಿ ಹೋಗ್ತಾನ ಮಾಡ್ತಿದ್ದೆ. ಮನೆ ಕಥೆನೇ ಇತ್ತಿಲ್ವಲ್ಲ ನೀನು, ಬರೀ ಕೆಲಸ ಕೆಲಸ ಅಂತಾನೆ ಸತ್ತಿದಿಕ್ಕಂತ ತಕೋ ಮಕ್ಳಿಗೆ ಗಂಡ ಮಕ್ಕಳು ಮನೆ ಮಠ ಅಂತಾನೆ ಏನು ಜೀವನ ತೆಗೆದ್ಬಿಟ್ಟಿದೆ. ಈಗ್ಲಾರುವೆ ಸುಮ್ಮನೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊ ಕೂತ್ಕೋಬೇಡ, ನಿನ್ನ ಪಾಡ್ಗೆ ನೀನು ನೆಮ್ಮದಿಯಾಗಿರು. ಸುಮ್ಮನೆ ಎಷ್ಟು ದಿನ ಅಂತ ಅವ್ರಿಗೆ ಮಾಡಿ ಸಾಕಾಗಿ ನಿನ್ನ ಮಗಳು ನೋಡ್ಕೊ, ನಿನ್ನ ಅವಳು ಮಕ್ಕಳಾಯ್ತು ಅವ್ರು ನೋಡ್ಕೊಂಡು ಅದಾಗೆ ನಿನ್ನ ಮಗನ ಸೊಸೆನ ಬಿಟ್ಟಾಕ್ಬಿಟ್ಟು ಸುಮ್ಮನೆ ಇರೋದ್ ಕಡೆ ನೀನು. ಹಿಂಗಂತಾಳೆ ಅಂತ ಅನ್ಕೋಬೇಡ, ಯಾರು ಮಾಡೋಕ್ಕಿಲ್ಲ ಕಷ್ಟ ಕಾಲಕ್ಕೆ, ಯಾರು ಮಾಡೋಕ್ಕಿಲ್ಲ. ಮೊದಲು ನಿಮ್ಗೆ ಏನೇನು ಬೇಕೋ ಮಾಡ್ಕೊಂಬಿಡಿ ಕಡಿ. ಆಮೇಕೆ ಆಸ್ತಿ ಪಾಸ್ತಿ ಗೀಸ್ತಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಂಚಿ ಎಲ್ಲನೂ ಕೊಟ್ಬಿಟ್ಟು ಆಮೇಲೆ ಖಾಲಿ ಖಾಲಿ ಕುತ್ಕೋಬೇಡಿ. ಆಮೇಲೆ ಚೊಂಬು ಚೊಂಬು ಬಿಡಿಸ್ಬಿಡ್ತಾರೆ ಆಮೇಲೆ ಹುಷಾರು. ಅಲ್ಲ, ಎಂತ ಮಾತಾಡ್ತವ್ರೆ ನಮ್ಮತ್ತೆ, ನಾನು ಕುಡುಕನ ಮಗಳಂತೆ ಗೊತ್ತಿತ್ತಿಲ್ವ ಇವ್ರಿಗೆ ಯಾರು ಕುಡುಕನ ಮಗಳು ಅಂದ್ಬಿಟ್ಟು. ಸೀತಾ ಯಾವಾಗ ಬಂದೆ? ಬಾ. ಏನಿ ಸೊಸೆ ಬಂದ್ಲ? ಏನ್ ಮಗ ಚೆನ್ನಾಗಿದೀಯವ? ಮನ್ಗಿದಂತಾರೆ ಈಗೆದ್ ಬಂದ? ತಾಗೆ ಜಟ್ಟಿಲ್ ಕೆಲಸ ಅದೇ ಬರ್ತೀನಿ. ಪಕ್ಕ ಟೀ ಕುಡ್ಕೊ ಹೋಗುವೆ. ಏ ಇಲ್ಲ ಇಲ್ಲ ತಾಳು, ಅರ್ಜೆಂಟ್ ಕೆಲಸ ಅದೇ ಬರ್ತೀನಿ. ಅತ್ತೆ, ಇವ ಅಮ್ಮನ ಜೊತೆ ಏನ್ ಮಾತಾಡ್ತಿದ್ರಿ ನೀವು? ಅಲ್ಲ, ಅದೆಲ್ಲವ ನಿನ್ಗೆ ಯಾತಿಕ್ ಬೇಕು? ದೊಡ್ಡವ್ರ ವಿಷಯ ನಿನ್ಗೆ ಏನಕ್ಕೆ ಬೇಕು? ಏನೀಗ ಈಗ ಎದ್ದಿದಿ, ಹೋಗಿ ಅಡ್ಗೆ ಮಾಡೋಗು. ಅಲ್ಲ, ಕೇಳಿಸ್ಕೊಬಿಟ್ಲೇನೋ ಕಾಣಲ್ಲಪ್ಪ. ಅದು ಯಾವಾಗ ಬಂದ್ಲ ಏನೋ ಕಣಯ್ಯ. ನಾನೇ ಕರೆಯ ಗಂಟ ಮಾತು ಓಡಿಲ್ಲ, ಕತೆನೂ ಆಡಿಲ್ಲ, ಬರೀ ಹಂಗೆ ನಿಂತ್ಕೊಂಡವಳೆ. ಏನೋ ಕಾಣಲ್ಲ. ಅಯ್ಯೋ ಭಗವಂತ. ಥೂ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.